ಮಳವಳ್ಳಿ ತಾಲೂಕು ಕಸಾಪ, ದಲಿತ ಸಾಹಿತ್ಯ ಪರಿಷತ್ತು, ಯೂನಿವರ್ಸಲ್ ಸೇವಾ ಟ್ರಸ್ಟ್ ಸಹಯೋಗದಲ್ಲಿ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಶಿಕ್ಷಕರ ಕವಿಗೋಷ್ಠಿ ಸನ್ಮಾನ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ ಏಳರ ಬೆಳಗ್ಗೆ ಹತ್ತು ಗಂಟೆಗೆ ಮಳವಳ್ಳಿ ಕೋಟೆ ರಸ್ತೆಯ ಮಳವಳ್ಳಿ ಒನ್ ಕಂಪ್ಯೂಟರ್ ಕೇಂದ್ರದಲ್ಲಿ ಆಯೋಜಿಸಲಾಗಿದೆ ಎಂದು ಮಳವಳ್ಳಿ ಕಸಾಪ ಅಧ್ಯಕ್ಷ ಎಲ್ ಚೇತನ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಐದರ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಶಿಕ್ಷಕರ ಕುರಿತು ಸ್ವರಚಿತ ಕವನ ವಾಚನ ಮಾಡಲು ಕರೆ ನೀಡಿದ್ದು, ಶಿಕ್ಷಕರು, ಶಿಕ್ಷಕರೇತರರು ರಚಿಸಿದ ಕವನಗಳನ್ನು ಆಯೋಜಕರಿಗೆ ಸಲ್ಲಿಸುವಂತೆ ಮನವಿ ಮಾಡಿದರು. ಶಿಕ್ಷಕರ ಕುರಿತ ಕವನಗಳು ಇಪ್ಪತ್ತು ಸಾಲುಗಳದ್ದಾಗಿರಬೇಕು, ಲೇಖಕರ ಸ್ವರಚಿತವಾಗಿರಬೇಕು ಎಂದ ಅವರು, ಲೇಖಕರು ಸೆಪ್ಟೆಂಬರ್ ಒಂದರೊಳಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದಾಗಿದ್ದು, ರಚಿಸಿದ ಕವನದ ಒಂದು ಪ್ರತಿಯನ್ನು ತಮ್ಮ ಪೂರ್ಣ ವಿಳಾಸದೊಂದಿಗೆ ಆಯೋಜಕರಿಗೆ ವಾಟ್ಸಾಪ್ ಮೂಲಕ ಅಥವಾ ಖುದ್ದಾಗಿ ತಲುಪಿಸುವಂತೆ ಹೇಳಿದರು.
ಮಳವಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ದಲಿತ ಸಾಹಿತ್ಯ ಪರಿಷತ್ತು ಮತ್ತು ಯೂನಿವರ್ಸಲ್ ಟ್ರಸ್ಟ್ ಮಳವಳ್ಳಿ ಇದರ ಸಹಯೋಗದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತವರು ಕಳೆದ ಬಾರಿ ಆ, ಕಾರ್ಮಿಕರ ದಿನಾಚರಣೆಗೆ ಕಾರ್ಮಿಕರ ಕವಿಗೋಷ್ಠಿಯನ್ನು ಕನ್ನಡ ಸಾಹಿತ್ಯ ಪರಿಷತ್ತು ನೆರವೇರಿಸಿತ್ತು. ಅದೇ ರೀತಿ ಒಬ್ಬ ಒಂದೊಂದು ವೃತ್ತಿಯ ಆಧಾರದ ಮೇಲೆ ನಾವು ಕವಿಗೋಷ್ಠಿಗಳನ್ನ ಆಚರಿಸ್ತಾ ಇದ್ದೀವಿ. ಎರಡನೇದಾಗಿ ಈಗ ಆ, ಶಿಕ್ಷಕರ ಕವಿಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೀವಿ. ಶಿಕ್ಷಕರು ಕವಿಗೋಷ್ಠಿಯಲ್ಲಿ ಅವರು ಶಿಕ್ಷಕರು ಒಂದು ಇಪ್ಪತ್ತು ಸಾಲುಗಳಲ್ಲಿ ಶಿಕ್ಷಕರ ಏನು ಆ, ಶಿಕ್ಷಕರ ಬಗ್ಗೆನೇ ಸ- ಇಪ್ಪತ್ತು ಸಾಲುಗಳಲ್ಲಿ ಕವಿಗಳ ವಾಚನವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಸ್ಥಳ ಸೆಪ್ಟೆಂಬರ್ ಐದನೇ ತಾರೀಕು ಕವಿ ಶಿಕ್ಷಕರ ದಿನಾಚರಣೆ ಇದೆ. ಏಳನೇ ತಾರೀಕು ಇದನ್ನು ಮಳವಳ್ಳಿ ಕೋಟೆ ಯೂನಿವರ್ಸಲ್ ಟ್ರಸ್ಟ್ ಆಫೀಸ್ಗಳಲ್ಲಿ ನೆರವೇರಿಸ್ತಾ ಇದ್ದೀವಿ. ಇಲ್ಲಿ ಒಂದನೇ ತಾರೀಕಿನೊಳಗಡೆ, ಸೆಪ್ಟೆಂಬರ್ ಒಂದರೊಳಗೆ ಆಸಕ್ತ ಎಲ್ಲ ಕವಿಗಳು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಎಲ್ಲ ಜಿಲ್ಲೆ ಮತ್ತು ತಾಲೂಕು ಎಲ್ಲ ಇವರು ಇದಕ್ಕೆ ಕವಿಗಳಲ್ಲಿ ಭಾಗವಹಿಸಬೇಕು. ಮತ್ತು ಇದರ ಉದ್ದೇಶ ಆ, ನಮ್ಮ ಕವಿಗಳು ಆ, ಈ ಕನ್ನಡ ಸಮಾಜದಲ್ಲಿರ್ತಕ್ಕಂಥ ಅಂಕು ಡೊಂಕುಗಳನ್ನು ತಿದ್ದಿ ಅದನ್ನು ಸಮಾಜವನ್ನು ಸುಧಾರಣೆಗೆ ತರ್ತಕ್ಕಂಥ ಉದ್ದೇಶದಿಂದ ಈ ಕವಿ ವಾಚನವನ್ನು ಬರೆಯೋದ್ರ ಮೂಲಕ ಸಮಾಜವನ್ನು ಪರಿವರ್ತನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಪತ್ರಿಕಾ ಮಾಧ್ಯಮದವರು ಇದಕ್ಕೆ ಸಹಕಾರವನ್ನು ಕೊಡೋದ್ರ ಜೊತೆಗೆ ಮತ್ತು ಎಲ್ಲ ಜಿಲ್ಲೆ ಎಲ್ಲ ಆ, ಕವಿ ವಾಚನ ಮಾಡ್ತಕ್ಕಂಥವರು ಇದರಲ್ಲಿ ಹೆಸರನ್ನು ಫೋನ್ ಮೂಲಕ ಆಗಲಿ, ನಮ್ಮ ಕಾರ್ಯದರ್ಶಿಗಳ ಮೂಲಕವಾಗಲಿ.
ಗೋಷ್ಠಿಯಲ್ಲಿ ಯೂನಿವರ್ಸಲ್ ಸೇವಾ ಟ್ರಸ್ಟ್ದ ಕಾರ್ಯದರ್ಶಿ ಟಿಎಂ ಪ್ರಕಾಶ್, ದಲಿತ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಹುರುಗಲವಾಡಿ ರಾಮಯ್ಯ, ತಾಲೂಕು ಅಧ್ಯಕ್ಷ ಟುಂಚಣ್ಣ ಬಿ, ಪ್ರಧಾನ ಕಾರ್ಯದರ್ಶಿ ಬೋರಯ್ಯ ಎಂ, ಸಾಂಸ್ಕೃತಿಕ ಕಾರ್ಯದರ್ಶಿ ರಾಜು ಇದ್ದರು.